ಸರ್, ನನ್ನ ಹೆಸರು ರಾಹುಲ್, ಪತ್ರಿಕೋದ್ಯಮ ವಿದ್ಯಾರ್ಥಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ವಿಭಜನೆ ಆಗಬೇಕಂತಂದರೆ ಭಾರತದಲ್ಲಿರುವ ಮುಸಲ್ಮಾನರು ಪಾಕಿಸ್ತಾನಕ್ಕೆ, ಪಾಕಿಸ್ತಾನದಲ್ಲಿರುವ ಹಿಂದೂಗಳು ಭಾರತಕ್ಕೆ ಕಳಿಸ್ಬೇಕೆನ್ನುವುದು ಇವಾಗ ನಿಜವಾಗಿದೆ. ಯಾಕೆಂದರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿನ ಎಲ್ಲ ಸೌಕರ್ಯಗಳನ್ನು ತೆಗೆದುಕೊಂಡಂಥ ಮುಸಲ್ಮಾನರು ಇಂತಹ ಕೃತ್ಯ ಮಾಡ್ತಿದ್ದಾರೆ. ಅಂದರೆ ನಾನು ಹೇಳ್ತಾ ಇರೋದು ಬಾ ಇದು ಯೋಧರನ್ನ ಬಿಟ್ಟು ಹಾಂ ಹೌದು.
ಇಲ್ಲಿ ಮುಸಲ್ಮಾನರು, ಇಲ್ಲಿನ ಮುಸಲ್ಮಾನರು.
ಕೆಲವರು ಇನ್ನೂ ವಾದ ಮಾಡ್ತಾರೆ, R S S, B J P, Sangh Parivar ಇವರೆಲ್ಲ ಪ್ರಚೋದನೆ ಕೊಟ್ಬಿಡ್ತಾರೆ, ಅದಕ್ಕಾಗಿ ಬಾಂಬ್ ಬ್ಲಾಸ್ಟ್ಗಳಾಗ್ತಾ ಇದ್ದಾವೆ ಅಂತ. ಒಂದು ನಿಮಿಷ ಒಂದು ನಿಮಿಷ.
ಆದರೆ ಇಲ್ಲಿ.
ಅಮೇರಿಕದಲ್ಲಿ ಏನು ಆರ್ ಎಸ್ ಎಸ್ ಇಲ್ಲ, ಅಲ್ಲೇನು ಬಿ ಜೆ ಪಿ ಇದೆಯಾ? ಆ ಲೆಕ್ಕಾಚಾರದ ಪ್ರಕಾರ ಇಸ್ಲಾಮಿಕ್ ಭಯೋತ್ಪಾದನೆ ಅಮೇರಿಕದಲ್ಲಿ ಇರಬಾರ್ದಾಗಿತ್ತು. ಇರಾಕ್, ಸಿರಿಯಾದಂಥ ದೇಶಗಳು, ಅಲ್ಲೇನು ಯಾವ ಬಾಬ್ರಿ ಮಸೀದಿಯೂ ಧ್ವಂಸ ಆಗಿಲ್ಲ, ಅವು ಶಾಂತವಾಗಿರಬೇಕಾಗಿತ್ತು, ಅಲ್ಲೇನು ರಕ್ತಪಾತ ಆಗಬಾರ್ದಾಗಿತ್ತು. ಬಾಮಿಯಾನ್ ಬುದ್ಧನ ಮೂರ್ತಿಗಳನ್ನು ಅಫ್ಘಾನಿಸ್ತಾನದಲ್ಲಿ ಪುಡಿ ಪುಡಿ ಮಾಡಿ ಧ್ವಂಸ ಮಾಡಿ ಹಾಕಿದ್ರು, ಸಂಪೂರ್ಣವಾಗಿ ಇಸ್ಲಾಮಿಕ್ ದೇಶ ಆಯಿತು. ಅಟ್ಲೀಸ್ಟ್ ಅಫ್ಘಾನಿಸ್ತಾನವಾದರೂ ಶಾಂತವಾಗಿರಬೇಕಾಗಿತ್ತು. ಅಲ್ಲಿ ಬಾಬ್ರಿ ಮಸೀದಿ ಧ್ವಂಸವೂ ಆಗಿಲ್ಲ, ಆರ್ ಎಸ್ ಎಸ್ಸು ಇಲ್ಲ, ಬಿ ಜೆ ಪಿನೂ ಇಲ್ಲ, ಏನು ಪ್ರವೀಣ್ ಭಾಯ್ ತೊಗಾಡಿಯಾರ ಉಗ್ರ ಹಿಂದುತ್ವದ ಭಾಷಣಗಳೂ ಇಲ್ಲ ಅಲ್ಲಿ. ಅಫ್ಘಾನಿಸ್ತಾನವಾದರೂ ಶಾಂತವಾಗಿ ಶಾಂತವಾಗಿರಬೇಕಾಗಿತ್ತು ಅಫ್ಘಾನಿಸ್ತಾನ.
ಅಂದರೆ ಜಾಗತಿಕ ಮಟ್ಟದಲ್ಲಿ ಜಾಗತಿಕ ಮಟ್ಟದಲ್ಲಿ ಅಶಾಂತಿ ಇರುವುದು ಮುಸಲ್ಮಾನರಿಂದ ಮಾತ್ರ ಅಂತ ನೀವು ಹೇಳ್ಕೊಟ್ಟಿದ್ದೀರಾ. ಬೋಸ್ನಿಯಾದಲ್ಲಿ ಮಾಡಿರೋದು ಮುಸಲ್ಮಾನರಲ್ಲ, ಆಫ್ರಿಕಾದಲ್ಲಿ ನಡೀತಿರುವಂಥ ಗಲಾಟೆ ಮುಸಲ್ಮಾನರದ್ದಲ್ಲ.
ಓಕೆ, ಮುಂದೆ.
ಅದೇ ರೀತಿಯಲ್ಲಿ ಪ್ಯಾಲೆಸ್ತೀನ್ನ ಮಕ್ಕಳನ್ನು, ಅಮಾಯಕ ಮಕ್ಕಳನ್ನು ಕ್ರೂರವಾಗಿ ಕೊಲ್ಲುತ್ತಿರುವಂಥ ಮೊಸಾದ್ ಮುಸಲ್ಮಾನರಲ್ಲ.
ಎಸ್, ಒಂದು ಹತ್ತು ನಿಮಿಷ ನಾನು ಅಲ್ಲಿ ಬಂದು ಕೂತ್ಕೊಂಡು ಉತ್ತರ ಕೊಟ್ಟರೆ ಚೆನ್ನಾಗಿರುತ್ತೆ.
ಅಲ್ಲ, ಇದೆಲ್ಲವನ್ನು ಮುಸಲ್ಮಾನ್ ಜಾಗತಿಕ ಮಟ್ಟದಲ್ಲಿ ಮುಸಲ್ಮಾನರಿಂದಲೇ ಅಶಾಂತಿ ಆಗ್ತಾ ಇದೆ ಅಂತ ಒಂದು ಏನು.
ಒಂದು ನಿಮಿಷ, ಒಂದು ನಿಮಿಷ, ಒಂದೇ ನಿಮಿಷ. ಎಸ್ ಎಸ್ ಶಫಿ ಸಾದ್, ಐದು ನಿಮಿಷ ಟೈಮ್ ಕೊಟ್ಬಿಡಿ. ಶ್ರೀಲಂಕಾದಲ್ಲಿ ಎಲ್ ಟಿ ಟಿ ಸಮಸ್ಯೆ ಇತ್ತು. ಅವರು ಭಯೋತ್ಪಾದಕರು, ಅವ್ರನ್ನ ತಮಿಳು ಭಯೋತ್ಪಾದಕರು ಅಂತಿದ್ವಿ ನಾವು.
ಹೌದು.
ಹಾಂ, ಯಾಕೆ ಗೊತ್ತಾ? ಯಾಕಂದರೆ ಶ್ರೀಲಂಕಾದಲ್ಲಿ ತಮಿಳು ಭಾಷೆ ಮಾತನಾಡುವವರಿಗೊಂದು ರಾಷ್ಟ್ರ ಸ್ಥಾಪನೆ ಮಾಡಬೇಕು ಅಂತ ಅವ್ರದ್ದು ಹೋರಾಟ ಆಗಿತ್ತು. ಅವರ ಭಯೋತ್ಪಾದನೆಯನ್ನು ನಿಲ್ಲಿಸೋದಕ್ಕೆ ಎರಡು ದಾರಿಗಳಿದ್ವು ಸರ್. ಒಂದು, ಅವ್ರು ಕೇಳದಂಥ ತಮಿಳು ರಾಷ್ಟ್ರ ರಾಜ್ಯ ಮಾಡಿಕೊಟ್ಬಿಡೋದು, ರಾಷ್ಟ್ರ ಮಾಡಿಕೊಟ್ಬಿಡೋದು, ಅವ್ರ ಭಯೋತ್ಪಾದನೆ ನಿಲ್ತಿತ್ತು. ಇನ್ನೊಂದು, ಕೊಡೋದಕ್ಕಾಗೋದಿಲ್ಲ, ನಾವು ಮಿಲಿಟ್ರಿ ಆ್ಯಕ್ಷನ್ ತಗೊಂಡು ನಿಮ್ಮನ್ನೆಲ್ಲ ನಿರ್ನಾಮ ಮಾಡ್ತೀವಿ ಅಂತ ಸೆಕೆಂಡ್ ಆಪ್ಷನ್ನನ್ನು ಶ್ರೀಲಂಕಾ ತನ್ನದಾಗಿಸಿಕೊಂಡು ಅವ್ರನ್ನೆಲ್ಲ ನಿರ್ನಾಮ ಮಾಡ್ತು. ಇವತ್ತು ಶ್ರೀಲಂಕಾ ಶಾಂತಿ. ಹೌದಾ?